ಪ್ರೀತಿಸಿ ಮದುವೆಯಾದವರಿಗೆ ಮನೆಯವರೇ ವಿಲನ್ ಆಗಿದ್ದಾರೆ. ಹುಡುಗಿಯನ್ನ ಗೋಣಿ ಚೀಲದಂತೆ ಎತ್ತಾಕೊಂಡು ಹೋಗಿದೆ ಕುಟುಂಬ. ಗಂಡನ ಮನೆಗೆ ನುಗ್ಗಿ ಹುಡುಗಿಯನ್ನ ಪೋಷಕರು ಎಳೆದೊಯ್ದಿದ್ದಾರೆ. ಹುಬ್ಬಳ್ಳಿಯ ಬೈರಿಕೊಪ್ಪ ಗ್ರಾಮದಲ್ಲಿ ಹೇಯ ಕೃತ್ಯ ಬೆಳಕಿಗೆ ಬಂದಿದೆ. ಕಳೆದ 8 ವರ್ಷಗಳಿಂದ ಪರಸ್ಪರ ಪ್ರೀತಿ ಮಾಡ್ತಾ ಇದ್ದಂತಹ ನಿರಂಜನ್, ಸುಷ್ಮಾ 2 ವರ್ಷದ ಹಿಂದೆ ಗದಗದಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗಿದ್ರು. ಪೋಷಕರ ವಿರೋಧಕ್ಕೆ ಮಣಿದು ದೂರವಾಗಿದ್ದಂತಹ ಇಬ್ಬರು ಆತನನ್ನ ಬಿಟ್ಟು ಇರೋದಕ್ಕೆ ಆಗಲ್ಲ ಅಂತ ಹೇಳಿ ಗಂಡನ ಮನೆ ಸೇರಿದ್ರು ಸುಷ್ಮಾ. ಆದ್ರೆ ಗಂಡನ ಮನೆಗೆ ನುಗ್ಗಿ ಯುವತಿಯನ್ನ ಪೋಷಕರು ಹೊತ್ತೊಯ್ದಿದ್ದಾರೆ. ತಂದೆ ಪರಶುರಾಮ ಇಬ್ಬರು ಮಾವಂದರಿಂದ ಕೃತ್ಯ ಆಗಿರುವಂತದ್ದು. ಸುಷ್ಮಾ ತಂಟೆಗೆ ಬಂತಂದ್ರೆ ಸುಮ್ಮನೆ ಬಿಡೋದಿಲ್ಲ ಅಂತ ಪತಿಗೆ ಧಮಕಿಯನ್ನ ಹಾಕಿದ್ದಾರೆ. ರಕ್ಷಣೆಗಾಗಿ ಹುಬ್ಬಳ್ಳಿಯ ಪೊಲೀಸರ ಮೊರೆ ಹೋಗಿದ್ದಾರೆ ನಿರಂಜನ್. 8 ವರ್ಷಗಳ ಪ್ರೀತಿ ದಾಂಪತ್ಯ ಜೀವನಕ್ಕೆ ಕಾಲಿಡುವಂತೆ ಮಾಡಿದೆ. ಅದಾದ ನಂತರ ಮನೆಯವರ ಒತ್ತಾಯದ ಮೇರೆಗೆ ಇಬ್ರು ಕೂಡ ಬೇರೆ ಬೇರೆ ಆಗಿದ್ದಾರೆ. ಬಟ್ ಆದ್ರೆ ಸುಷ್ಮಾ ಅವರು ನಾನು ಪ್ರೀತಿಸಿದ ಹುಡುಗನನ್ನ ಮದುವೆ ಆಗಿದ್ದೀನಿ, ಅವನನ್ನ ಬಿಟ್ಟು ಇರೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಮತ್ತೆ ತನ್ನ ಪತಿಯ ಮನೆಗೆ ಹೋಗಿದ್ದಾರೆ.
ಸೌಕರ ಸುಮ್ಮನೆ ಇರ್ಬೇಕ, ಮತ್ ಮಿಸ್ಗಿದಿ.
ಪತಿಯ ಮನೆಗೆ ಹೋಗಿ ಜೀವನವನ್ನ ಮಾಡಬೇಕು ಅಂತ ಹೇಳಿ ಹೋಗಿದ್ದಾರೆ. ಬಟ್ ಆದ್ರೆ ಅಷ್ಟರಲ್ಲಾಗ್ಲೇ ಅವರ ತಂದೆ ಮತ್ತೆ ಅವರ ಅಂದ್ರೆ ಹುಡುಗಿಯ ತಂದೆ ಮತ್ತೆ ಮಾವಂದಿರು ಅವರನ್ನ ಎಳೆದುಕೊಂಡು ಬಂದಿದ್ದಾರೆ ಅಂತ ಹೇಳಿ ಮಾಹಿತಿ ಲಭ್ಯವಾಗ್ತಾ ಇದೆ. ಹುಬ್ಬಳ್ಳಿಯ ಬೈರಿಕೊಪ್ಪ ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. 8 ವರ್ಷಗಳ ಪ್ರೀತಿ, 2 ವರ್ಷದ ಹಿಂದೆ ಗದಗದಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದಾರೆ. ಇಷ್ಟ ಇಲ್ಲ ಅಂತಂದ್ರೆ ಬಿಟ್ಟು ಬಿಡಬೇಕು, ಅವ್ರ ಪಾಡಿಗೆ ಅವ್ರ ಜೀವನ ಮಾಡ್ತಾರೆ. ಅದನ್ನು ಬಿಟ್ಟು ಈ ರೀತಿಯಾಗಿ ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಆ ಹೆಣ್ಣು ಮಗುವನ್ನ ಎತ್ತಾಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ. ಅದೇನು ಕುರಿ ಕೋಳಿನ ಎತ್ಕೊಂಡು ಹೋಗೋಕೆ ಇಲ್ಲ ಪುರಿ ಮೂಟೆನ ಎತ್ಕೊಂಡು ಹೋಗಕ್ಕೆ ಅಂತ ಹೇಳಿ
ಸೌಕರ ಸುಮ್ಮನೆ ಇರ್ಬೇಕ, ಮತ್ ಮಿಸ್ಗಿದಿ.
ಅದನ್ನು ಏನೋ ಮೂಟೆಲಿ ಹಾಕೊಂಡು ಎತ್ಕೊಂಡು ಹೋಗಿದ್ದಾರೆ ಅನ್ನುವಂತಹ ಡೀಟೇಲ್ಸ್ ಸಿಗ್ತಾ ಇದೆ. ಯಾಕೆ ಈ ರೀತಿಯಾಗಿ ನಡ್ಕೊಳ್ತಾರೋ ಏನೋ ಪೋಷಕರು. ಸರಿ, ಇಷ್ಟ ಇಲ್ವಾ, ಆಯ್ತು ನಿನ್ ಪಾಡಿಗೆ ನಿನ್ ಜೀವನ ಮಾಡ್ಕೊಳಮ್ಮ, ಹೇಗೋ ಗಂಟು ಹಾಕೊಂಡಿದ್ಯಾ, ಮದುವೆ ಮಾಡ್ಕೊಂಡಿದ್ಯಾ, ನಮ್ಮ ಮನೆಗೆ ಕಾಲಿಡಬೇಡ ಅಂತ ಹೇಳಿದ್ರಾಗಿತ್ತು. ಅದನ್ನ ಬಿಟ್ಟು ಈಗ ಆಕೆಗೂ ಕೂಡ ನೋವಾಗತ್ತೆ. ಮತ್ತೆ ಪೋಷಕರು ಇದನ್ನೆಲ್ಲ ಮಾಡಿ ಏನ್ ಪ್ರಯೋಜನ ಅಂತ ಹೇಳಿ ಆಕೆನ ಕರ್ಕೊಂಡೋಗಿ ಮನೇಲಿ ಇಟ್ಕೊಳ್ಳೋಕ್ ಸಾಧ್ಯ ಆಗತ್ತಾ? ಆಕೆ ಸುಮ್ಮನೆ ಇರ್ತಾಳ, ವಿರೋಧವನ್ನ ಕೂಡ ವ್ಯಕ್ತಪಡಿಸ್ತಾಳೆ. ಆಕೆಗೆ ಇಷ್ಟ ಇಲ್ಲ ಪೋಷಕರ ಜೊತೆ ಇರೋದಕ್ಕೆ. ತಾನು ಪ್ರೀತಿಸಿದ ಹುಡುಗನ ಜೊತೆ ಮದುವೆ ಆಗಿದೆ, ತನ್ನ ಗಂಡನ ಜೊತೆ ಜೀವನ ಮಾಡ್ಬೇಕು ಅಂತ ಹೇಳಿ ಆಕೆ ಬಯಸ್ತಾ ಇದ್ದಾಳೆ ಈಗ. ಬಟ್ ಆದ್ರೆ ಪೋಷಕರು ವಿರೋಧವನ್ನ ಮಾಡ್ತಾ ಇದ್ದಾರೆ. ಮೊದಲ ಮೊದಲಿಗೆ ಪೋಷಕರು ವಿರೋಧವನ್ನ ಮಾಡಿದಂತಹ ಸಂದರ್ಭದಲ್ಲಿ
ಸೌಕರ ಸುಮ್ಮನೆ ಇರ್ಬೇಕ, ಮತ್ ಮಿಸ್ಗಿದಿ.
ಅವರ ಖುಷಿಗೋಸ್ಕರ ಆಕೆ ಬೇರೆ ಆಗಿರ್ತಾರೆ, ಇಬ್ರೂ ಕೂಡ ಬೇರೆ ಆಗಿರ್ತಾರೆ ಪೋಷಕರ ವಿರೋಧಕ್ಕೆ. ಬಟ್ ಆದ್ರೆ ಆತನನ್ನ ಬಿಟ್ಟಿರೋದಕ್ಕಾಗಲ್ಲ ಅಂತ ಹೇಳಿ ಗಂಡನ ಮನೆ ಸೇರಿರ್ತಾರೆ ಸುಷ್ಮಾ. ಆದ್ರೆ ಗಂಡನ ಮನೆಗೆ ನುಗ್ಗಿ ಯುವತಿಯನ್ನ ಎತ್ತ ಹಾಕೊಂಡು ಹೋಗಿದ್ದಾರೆ ಚೀಲದಲ್ಲಿ ಹಾಕೊಂಡು.
ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ಮಲ್ಲಿಕ್, ಫೋನು ಸಂಪರ್ಕದಲ್ಲಿದ್ದಾರೆ. ಎಸೇನು ಮಲ್ಲಿಕ್, ನಿರಂಜನ್ ಮತ್ತೆ ಸುಷ್ಮಾ 8 ವರ್ಷಗಳಿಂದ ಪ್ರೀತಿ ಮಾಡ್ತಾ ಇರ್ತಾರೆ. ಕಳೆದ 2 ವರ್ಷಗಳ ಹಿಂದೆ ರಿಜಿಸ್ಟರ್ ಮ್ಯಾರೇಜ್ ಆಗಿರುತ್ತೆ. ಈಗ ಎತ್ತಾಕೊಂಡು ಹೋಗಿದ್ದಾರೆ ಆ ಹೆಣ್ಮಗುವನ್ನ ಅಂತಂದ್ರೆ ಯಾಕಂತೆ? ಇಷ್ಟು ದಿನ ಈಗ ಸುಮ್ಮನೆ ಇದ್ರು ಪಾಪ ಅವರು ತಂದೆ ತಾಯಿಗಳ ಒತ್ತಾಯಕ್ಕೆ, ಈಗ ಈ ರೀತಿಯಾಗಿ ಯಾಕೆ ನಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಪೋಷಕರು.
ಖಂಡಿತ ರಮ್ಯಾ, ಏನು ಸುಷ್ಮಾ ಮತ್ತೆ ನಿರಂಜನ್ ಪರಸ್ಪರ ಪ್ರೀತಿ ಮಾಡಿರ್ತಾರೆ. ಹುಬ್ಬಳ್ಳಿಯ ಬೈರಿಕೊಪ್ಪ ಗ್ರಾಮ ಏನಿದೆ, ಇದೇ ಮೂಲದವರು ಇಬ್ರು ಆಗಿದ್ದಾರೆ. ಗ್ರಾಮದಲ್ಲಿ ತಮಗೆ ಗೌರವಕ್ಕೆ ಧಕ್ಕೆ ಆಗತ್ತೆ ಮತ್ತು ತಮ್ಮ ಪ್ರತಿಷ್ಠೆಗೆ ಧಕ್ಕೆ ಆಗತ್ತೆ ಅನ್ನೋ ಕಾರಣಕ್ಕೆ ಪೋಷಕರು ಇವರನ್ನ 2 ವರ್ಷದ ಹಿಂದೆಯೇ ಅಗಲಿಸಿ ಆ ಸುಷ್ಮಾಳನ್ನ ಮನವೊಲಿಸಿ ಮನೆಗೆ ಕರ್ಕೊಂಡು ಹೋಗಿರ್ತಾರೆ. ಅವರು 2 ವರ್ಷದಿಂದ ಕೂಡ ತನ್ನ ತಂದೆ ತಾಯಿ ಮನೆಯಲ್ಲೇ ಇರ್ತಾರೆ. ಬಟ್ ಅದಾದ ಮೇಲೆಯೂ ಕೂಡ ತಾನು ಪ್ರೀತಿಸಿದಂತ ಯುವಕನನ್ನ ಬಿಟ್ಟಿರ್ಲಿಕ್ಕೆ ಆಗೋದಿಲ್ಲ ಅನ್ನುವ ನಿರ್ಧಾರಕ್ಕೆ ಬಂದು ಕಳೆದ ದಿನ ಅವಳು ನಿರಂಜನ್ ಮನೆಗೆ ಬರ್ತಾಳೆ. ಬಂದಂತ ಸಂದರ್ಭದಲ್ಲಿ ಸುಷ್ಮಾಳ ತಂದೆ ಪರಶುರಾಮ್ ಮತ್ತೆ ಅವರ ಮಾವಂದಿರಿಬ್ರು ಎಲ್ಲರೂ ಸೇರಿ ನಿರಂಜನ್ ಮನೆಗೆ ಬಂದು ಒತ್ತಾಯಪೂರ್ವಕವಾಗಿ ಸುಷ್ಮಾನನ್ನ ಹೊತ್ಕೊಂಡೇ ಹೋಗಿರುವಂತದ್ದು ಈಗ ನಾವು ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದೀವಿ. ಇದು ನಿರಂಜನ್ ತಾನು ಪ್ರೀತಿಸಿದ ಹುಡುಗಿ ತನಗೆ ಬೇಕು, ನಾನು ಹುಡುಗಿಗೋಸ್ಕರ ತನ್ನ ಜೀವನವನ್ನೇ ಮುಡುಪಾಗಿಡ್ತೀನಿ ಅಂತೇಳಿ ಒಂದ್ ಕಡೆ ಹೇಳ್ತಾನೆ. ಮತ್ತೊಂದ್ ಕಡೆ ಈಗ ಪೊಲೀಸರ ಮೊರೆ ಕೂಡ ಹೋಗಿದ್ದಾನೆ. ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರಿಗೂ ಕೂಡ ಭೇಟಿ ಆಗ್ತೀನಿ ಅನ್ನುವ ಮಾಹಿತಿಯನ್ನು ಕೂಡ ಈಗ ಲಭ್ಯವಾಗಿರುವಂತದ್ದು. ಹುಡುಗಿ ಪ್ರೀತಿಸಿದಾಳೆ, ಅದಕ್ಕೆ ವಿರೋಧ ಇದೆ, ಹೀಗಾಗಿ ಯಾವುದೇ ಕಾರಣಕ್ಕೂ ಅವಳು ನಿರಂಜನನ್ ಜೊತೆ ಮಾತ್ರ ಇರಬಾರ್ದು ಅನ್ನೋದು ಒಂದ್ ಕಡೆ ಪೋಷಕರ ವಾದ. ಮತ್ತೊಂದ್ ಕಡೆ ನಿರಂಜನ್ದು ನಾವು ಈಗಾಗಲೇ ಮದುವೆ ಆಗಿದ್ದೇವೆ, ನಾವು ವಯಸ್ಕರರಿದ್ದೇವೆ, ಕಾನೂನುಬದ್ಧವಾಗಿ ನಾವು ಜೀವನ ನಡೆಸಲಿಕ್ಕೆ ಅರ್ಹರಾಗಿದ್ದೇವೆ, ಪೊಲೀಸರು ನಮ್ಗೆ ರಕ್ಷಣೆಯನ್ನ ಕೊಡ್ಬೇಕು, ನಾವು ಇಬ್ರು ಕೂಡಿ ಜೀವನ ಮಾಡ್ತೀವಿ ಎನ್ನುವುದು ಕೂಡ ಇವರ ಮನವಿ ಆಗಿರುವಂತದ್ದು. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಕಳೆದ ರಾತ್ರಿ ನಡೆದಂತಹ ಘಟನೆ ಬೈರಿಕೊಪ್ಪ ಗ್ರಾಮದಲ್ಲಿ ಒಂಥರ ಮುಜುಗರಕ್ಕೆ ಒಳಗಾಗುವಂತಹ ಘಟನೆ ನಡೆದಿದೆ.
ಮಲ್ಲಿಕ್, FIR ದಾಖಲಾಗಿದ್ಯಾ? ಆಕೆ ಹೆಣ್ಮಗುನೋ ಏನ್ ಅದೇನ್ ಕುರಿನ ಏನ್ ಕತೆ ಅಂತ ಅದು ಚೀಲದಲ್ಲಿ ತುಂಬ್ಕೊಂಡು ಹೋಗಿದ್ದಾರೆ ಅಂತ.
ಇದುವರೆಗೂ ಏನು ನಿರಂಜನ್ ಪೊಲೀಸ್ ಠಾಣೆ ಮೆಟ್ಟಿಲಿನಿಂದ ಈಗ ಜಸ್ಟ್ ಹೋಗಿದ್ದಾನೆ ಅಂತ ಮಾಹಿತಿ.
ರೈಟ್ ಮಲ್ಲಿಕ್, ಫೋನು ಸಂಪರ್ಕದಲ್ಲಿರಿ.